ನಮ್ಮ ಹೆಣ್ಮಕ್ಳಿಗೆ ಕೆಲಸ ಅನ್ನೋದು ಅದು ಯಾವಾಗ ತಪ್ಪುತ್ತೆ ಏನೋ ಗೊತ್ತಿಲ್ಲಪ್ಪ. ಮಾಡಿದ್ದೆ ಮಾಡಿದ್ದೆ. ಜಲ್ದಿ ಇವು ಜಮ್ಕಾನ್ ಮಡ್ಚಿಟ್ಟು ಕಸ ಗುಡಿಸಿ ಪಾತ್ರೆಗಳು ತೊಳ್ಕೊಂಡು ಬರ್ತೀನಿ. ಅಕ್ಕ ಎಲ್ಲೆಲ್ಲ ಅಡಿಗೆ ಕೊನೆಗೂ ಕಾಣತ್ತಿಲ್ಲ, ಎಲ್ಲಿ ಹೋದ್ಲು? ಹಿತ್ತಲ್ ಕಡೆಗೆ ಮುಸ್ರೆ ತೊಳ್ಯಕ್ಕೆ ಏನಾದ್ರೂ ಹೋಗಿದ್ದಾಳೆ ನೋಡೋಣ ತಡಿ. ಹ್ಮ್ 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 ಕೈ ಇಲ್ಲ ಇದ್ದಾಳೆ ನಮ್ಮಕ್ಕ. ಓ ಅಕ್ಕ, ಹ್ಮ್ ಇಲ್ಲಿದ್ದಿ ಏನಕ್ಕ ನೀನು? ಒಟ್ಟ ಏನಾದ್ರ ಒಂದ್ ಏನಾದ್ರ ಒಂದ್ ಮಾಡ್ತಾನೆ ಇರ್ತಿ. ಹೊರಗೆಲ್ಲ ಎಲೆ ಅಡಿಕೆ ಹಾಕೊಂಡ್ ಮಾತಾಡ್ಕೊಂಡ್ ಕುಂತಾರ, ನೀನ್ ಒಬ್ಳ ಇಲ್ಲ ನೋಡ್. ಬಾ ಹೋಗೋಣ, ಆಮೇಲೆ ಮಾಡ್ಕೊಳಕ್ ಬರ್ತೈತ್ ಬಾ ಇದ್ ಕೆಲ್ಸ. ಹ್ಞೂ ಆಮೇಲೂ ಮಾಡಾಕ್ ಬರ್ತೈತೆ, ಆದ್ರೆ ಊಟ ಮಾಡಿರೋದು ಮುಸ್ರೆ ಹಂಗ ಬಿಟ್ಟು ಹೆಂಗ್ ಬಂದ್ ಕುಂದ್ರಾಕ್ ಆಕೈತೆ ಹೇಳು? ನನಗಂತೂ ಸಮಾಧಾನನೇ ಆಗಲ್ಲ. ಅದೆಲ್ಲ ಕ್ಲೀನ್ ಮಾಡಿಟ್ ಬಂದ್ರನ ಸಮಾಧಾನದಿಂದ ಕುಂತ್ ಮಾತಾಡ್ತೀನಿ ನಾನು. ನೀನು ಹೋಗಿ ಅವ್ರ ಜೋಡಿ ಮಾತಾಡಿ ಹೋಗಿ ಬರ್ತೀನಿ ನಾನು. ಒಂದ್ ಹತ್ತ ನಿಮಿಷ ಇಲ್ಲಿನ ಜಮ್ಕಾನ್ಗಳೆಲ್ಲ ಮಡಚಿಟ್ಟು ಮುಸ್ರೆ ಬಿದ್ದಿರೋದ್ ಕಸ ಗುಡಿಸಿ ಪಾತ್ರೆಗಳೆಲ್ಲ ಒಂದ್ ನಾಲ್ಕ ನಾಲ್ಕಿದಾವ ತೊಳೆದಿಟ್ಟು ಬಂದ್ಬಿಡ್ತೀನಿ. ಆಮೇಲೆ ಫ್ರೀ ಅಂದ್ರೆ ಫ್ರೀ ಆಯ್ತಾ? ಅವ್ರು ದೊಡ್ಡವ್ರು ಎಲ್ಲ ಅಡ್ಕೆ ಹಾಕೊಂಡು ಅಲ್ಲ ಅದು ಇದು ಅಂತ ಮಾತಾಡತ್ತಾರ, ನನಗೆ ನೀನ್ ಇರ್ಬೇಕಲ್ಲ ಹೊರಗೆ. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡೋಣ, ಇದು ಜಮಖಾನ್ ಮಡ್ಚಿಟ್ಟು ನಾನು ಇಲ್ಲಿಂದ ಕಸ ಗುಡಿಸ್ ಬರ್ತೀನಿ, ನೀನು ಅಷ್ಟರ ಮಟ್ಟ ಮುಸ್ರೆ ಎಲ್ಲ ದುಂಡಗ್ ಮಾಡ್ಕೊಂಡು ಹಿತ್ತಲ್ ಕಡೆಗೆ ತಗೊಂಡ್ ನಡಿ, ನೀನ್ ಎಲ್ಲ ತಿಕ್ಕೊಡು ಅಂತ ನಾನು ತೊಳಿತೀನಿ, ಜಲ್ದಿ ಆಗ್ಬಿಡುತ್ತಲ್ಲ. ಆಮೇಲೆ ಹೋಗಿ ಹೊರಗೆ ಕುಂತ್ ಮಾತಾಡೋಣ. ಹ್ಮ್ ಬ್ಯಾಡ ಹೋಗರ್ತೀನಿ, ನಾನು ಮಾಡ್ತೀನಿ. ಅದೇನ್ ಭಾಳ ದೊಡ್ಡ ಕೆಲಸ ಅಲ್ಲ, ಹೋಗಿ ದಿನಾಲು ಮಾಡಿದ್ದೆ ಇವತ್ತು ಮಾಡತ್ತೀವಿ. ಭಾಳ ದಿನದ ಮೇಲೆ ನಮ್ಮ ಊರಿಗೆ ಬಂದಿದ್ದೆ, ಆರಾಮ್ ಇರೋದ್ ಕಲಿ. ಅತ್ತೆಯವ್ರ ಜೋಡಿ ಪುಟ್ಟಿ ಗುಂಡವ್ರ ಜೋಡಿ ಕುಂತ್ ಮಾತಾಡೋಗು. ಹತ್ತ ಹತ್ತು ನಿಮಿಷ ಪಟಾಪಟ್ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ನಾನು. ನೀನಂತೂ ಬರೀ ಹಿಂಗ ಹೇಳ್ತೀನಿ ನೋಡಕ್ಕ, ಭಾಳ ದಿನದ ಮೇಲೆ ಬಂದ್ರೆ ಏನ್ ಆಕೇತೆ, ಇಬ್ರು ಸೇರಿ ಕೆಲಸ ಮಾಡಿದ್ರೆ ಜಲ್ದಿ ಆಕೇತೆ. ಆಮೇಲೆ ನೀನು ನಾನು ಕುಂತ ಎಷ್ಟು ಬೇಕಾದ್ರೆ ಮಾತಾಡ್ಬೋದು. ಆದ್ರ ಹ್ಮ್ ಆದ್ರ ಏನಾತ್ ಮುಂದೆ ಕೇಳು, ಯಾಕೆ ಹಿಂಗ್ ಸಪ್ಪೆ ಮಾರಿ ಮಾಡಿದ್ದಿ? ಅಯ್ಯೋ ನಾನು ಯಾಕೆ ಹೇಳಿದ್ನೆ ಅಂದ್ರ ಭಾಳ ದಿನದ ಮೇಲೆ ಬಂದಿದ್ದೆ, ಅದಕ್ಕ ಬ್ಯಾಡ್ ಅಂದವ, ಅದಕ್ಕ ಇಷ್ಟು ಬೇಜಾರಾಗಿದ್ದಿ. ಸಾರಿ ಸಾರಿ, ಆ ತಗೋ ನೀನ ಕಸ ಗುಡಿಸಿಲ್ಲಿಂದ. ನಾನು ಅದಕ್ಕೆ ಬೇಸರ ಆಗಿಲ್ಲ ತಗಿ. ಅಯ್ಯೋ ಹುಚ್ಚುಡ್ಗಿ, ಯಾಕೆ ಕಣ್ಣೀರು, ಮತ್ತೆ ಎದಕ್ ಬೇಸರ ಆಗಿದ್ದಿ? ಅದಕ್ಕ ನಾವು ಇನ್ನೊಂದು ತಾಸಿದ್ದು ಹೋಗಿವಲ್ಲ, ಅದಕ್ಕ ಬೇಸರ ಆಗತೈತೆ. ನಿಜ ಹೇಳಕ್ಕ ನನಗೆ ಇಲ್ಲಿಂದ ಹೋಗಾಕ ಮನ್ಸಿಲ್ಲ, ಆದ್ರೂ ಹೋಗ್ಬೇಕು. ನಾಳೆ ಶಾಲೆಗೆ ಹೋಗ್ಬೇಕಲ್ಲ, ಒಂದಿನ ವಸ್ತಿ ಇದ್ದು ಹೋಗಿದ್ರ ಆಗೋದು. ಅಷ್ಟಕ್ಕ ಯಾರಾದ್ರೂ ಅಳ್ತಾರೆ? ಅಳ್ಬಾರ್ದು, ನನ್ನ ಮುದ್ದು ತಂಗಿ ಅಲ್ಲ ನೀನು. ನೀನ್ ಹತ್ರ ನಂಗೂ ಸಂಕಟ ಹಾಕಿ ತರ್ತಿ. ಹೌದು, ನೀವು ಒಂದು ತಾಸು ಬಿಟ್ಟು ಹೋಗ್ತೀರಂತ ನನಗೂ ಮನ್ಸಿಗೆ ಅವಾಗಿಂದ ಸಮಾಧಾನ ಆಗತ್ತಿಲ್ಲ. ಆದರೂ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ನಿಮ್ಮ ಜೋಡಿ ಟೈಮ್ ಕಳಿಬೇಕಂತ ಊಟ ಮಾಡ್ದಾಗಿಂದ ಅವಸರ ಮಾಡತ್ತೀನಿ. ಅಳ್ಬಾರ್ದು, ಹ್ಞೂ ಕಣ್ಣೀರೋಸ್ಕೊ.
ಹ್ಮ್ ಆತಕ್ಕ ಅಳಲ್ಲ, ಮತ್ ನಾನು ಅಳತೀನಂತ ನೀನ್ ಅಳಕ್ ಸ್ಟಾರ್ಟ್ ಮಾಡ್ಬೇಡ ಈಗ, ನಂಗೂ ಬೇಸರ ಆಕೈತ್ ನೋಡು. ಆತ ತಗೋ, ನಾನು ಇಲ್ಲಿ ಜಮಖಾನದ ಮಡ್ಚಿಟ್ ಕಸ ಗುಡ್ಸ್ ಬರ್ತೀನಿ. ಅಷ್ಟ್ರ ಮಟ್ಟ ನಿನ್ ಭಾಂಡೆ ಎಲ್ಲ ಜೋಡಿಸ್ಕೊಂಡು ಹಿತ್ತಲ ಕಡೆಗೆ ತಗೊಂಡ್ ನಡಿ ಬರ್ತೀನಿ. <laughs> ಇಲ್ಲ ಇಲ್ಲ ಅಳಲ್ಲ, ಕಣ್ಣೀರ್ ಬರಾತಿದ್ದು ಮತ್ ಸಮಾಧಾನ ಮಾಡ್ಕೊಂಡಿ. ಆತ್ ತಗೋ, ಇವು ಜಮಖಾನ್ಗಳು ಮಡ್ಚಿಟ್ ತಗೊಂಡೋಗಿ ಹಿತ್ತಲ ಕಡೆಗೆ ಇಡ್ತೀನಿ ನಾನು. ನಿನ್ ಕಸ ಅಷ್ಟು ಗುಡ್ಸ್ಕೊಂಡ್ ಬಾ. ನಾನು ಅಡಿಗೆ ಮನೆಗೆ ಹೋಗಿ ಅವು ಸಾರುಗಳೆಲ್ಲ ಬೇರೆ ಪಾತ್ರೆಗೆ ತೆಗ್ದಿಟ್ಟು ಪಾತ್ರೆಗಳೆಲ್ಲ ಜೋಡಿಸ್ಕೊಂಡು ಹಿತ್ತಲ ಕಡೆಗೆ ಬರ್ತೀನಿ. ಕಸ ಅಷ್ಟೇ ಗುಡ್ಸ್ ಬರ್ತೀನಿ. ನೀನು ಕಸಬರಿಗೆ ಅದು ಹಾಕೇತ ಇಲ್ಲ ಬ್ಯಾರೆದೈತ್ ನೋಡು ಉದ್ದನದು, ಅದು ತಗೋತಿ? ಹ್ಞೂ ಆತ್ ತಗೋ, ನಿನ್ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡು ತಗೊಂಡ್ ನಡಿ, ನಾನು ಇದು ಕಸ ಗುಡಿಸ್ಬಿಟ್ಟು ಬರ್ತೀನಿ. ಏ ಬೇಡ, ಇದೇ ಇರ್ಲಿ ನನ್ಗೆ. ಬಗ್ಗಿ ಎಷ್ಟು ನಾವು ಕಸ ಗುಡಿಸ್ತೀವಿ ಅಷ್ಟು ಗಟ್ಟಿ ಇರ್ತೀವಿ. ಅವ ಅವಾಗ ಅವಾಗ ಹೇಳ್ತಿರ್ತೈತೆ, ಉದ್ದನ ತರಾಕೂ ಕೊಡೋದಿಲ್ಲ. ಅಪ್ಪಗೆ ಹೇಳ್ತೀನಿ ನಾನು, ಹಿಂಗೆ ಉದ್ದನ ತಗೊಂಡ್ ಬಾ ಅಂತ. ಅವಾಗಿಂದ ರೂಢಿ ಆಗೈತೆ. ಇರ್ಲಿ ತಗೊಳಕ್ಕ, ಇದ್ರಿಂದ ಗುಡಿಸ್ತೀನಿ ನಾನು. ನನ್ನ ಮುದ್ದು ಅಕ್ಕ, ಓ ಜಲ್ದಿ ಮುಗಿಸ್ಕೊಂಡು ಬಾ, ನಾವು ಹೊರಗೆ ಹೋಗಿ ಕುತ್ಕೊಂಡು ಮಾತಾಡೋಣಂತ. ಹೌದೇನು? ಹ್ಞೂ, ಮತ್ತೆ ಚಿಕ್ಕಮ್ಮ ಹೇಳೋದು ಕರೆಕ್ಟ್ ಐತಿ. ನಾವು ಎಷ್ಟು ಬಗ್ಗಿ ಎದ್ದು ಕೆಲಸ ಮಾಡ್ತೀವಲ್ಲ ಅಷ್ಟು ಗಟ್ಟಿ ಇರ್ತೀವಿ. ಆತ ತಗೋ, ಮಾತಾಡ್ಕೊಂತ ನಿಂತ್ಕೊಂಡ್ರೆ ಹಿಂಗ ಟೈಮ್ ಪಾಸ್ ಮಾಡ್ಬಿಡ್ತೀವಿ ನಾವು ಅಕ್ಕ ತಂಗಿ ಸೇರ್ಕೊಂಡ್ರೆ. ನಾನು ಜಲ್ದಿ ಹೋಗಿ ಅಡುಗೆ ಮನೆಗೆ ಇದೆಲ್ಲ ಸ್ವಲ್ಪ ಕಸ ಗುಡಿಸ್ಕೊಂಡು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಹಿತ್ತಲ ಕಡೆಗೆ ಹೋಗ್ತೀನಿ. ನೀನು ಜಲ್ದಿ ಬರ್ಬೇಕು ನೋಡ. ಹ್ಞೂ ಆತ್ ತಗೋ. ಬರ ಬರ ಈ ಕೊನೆದ ಕಸ ಗುಡಿಸಿ ನಾನು ಹಿತ್ತಲ ಕಡೆಗೆ ಹೋಗಿ ಸ್ವಲ್ಪ ಅಕ್ಕಗೆ ಹೆಲ್ಪ್ ಮಾಡ್ತೀನಿ. ಪಾಪ ಹಿತ್ತಲ ಕಡೆಗೆ ಒಬ್ಳ ಭಾಂಡೆ ತಿಕ್ಕತ್ತಾಳ, ಎಷ್ಟಂತ ಒಬ್ಳ ಮಾಡ್ತಾಳೆ. ಅವ್ರ ಅತ್ತೆನೂ ಮಾಡ್ತೈತೆ, ಆದ್ರೆ ಈಗ ಬೀಗ್ರು ಬಂದಾರಲ್ಲ, ಅದಕ್ಕೆ ಮಾತಾಡ್ಕೊಂತ ಹೊರ ಕೂತ್ಕೊಂಡಿದ್ದಾರೆ. ಇರ್ಲಿ, ನಾನಿದ್ದೀನಲ್ಲ ನಮ್ಮ ಅಕ್ಕನಿಗೆ ಹೆಲ್ಪ್ ಮಾಡಕ, ನಾ ಇರೋವರೆಗೂ ಹೆಲ್ಪ್ ಮಾಡ್ತೀನಿ. ಆದ್ರೆ ಇನ್ನೊಂದು ತಾಸು ಬಿಟ್ಟು ಹೋಗ್ತೀವಿ, ಏನು ಮಾಡೋದು, ಇರಾಕೂ ಆಗೋದಿಲ್ಲ. ನಾಳೆ ಶಾಲೆಗೆ ಹೋಗ್ಬೇಕಿಲ್ಲ ಅಂದ್ರೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಇದ್ಬಿಡ್ತಿದ್ನಿ ನಾನು. ಹ್ಞೂ ನೆಕ್ಸ್ಟ್ ಟೈಮ್ ಬರ್ತೀವಲ್ಲ ಅವಾಗ ಒಂದು ಎರಡು ಮೂರು ದಿನ ಆದರೆ ಇದ್ದ ಇರ್ತೀನಿ. ಹ್ಞೂ that's my challenge. ಲಾ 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 ಲಾ. ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದೆ ನೀನು. ಹಾ, ಆ, ಆ. ನೋಡಿ, ಇಷ್ಟಕ್ಕೊಂದು ಪಾತ್ರೆ ಇಟ್ಕೊಂಡು ಒಬ್ಳ ತೊಳ್ಕೊಂಡು ಬರ್ತೀನಿ ಅನ್ನತ್ತಿದ್ದೆ, ಇಬ್ರು ತೊಳೆದು ಅಂತ ನೋಡಿ ಎಷ್ಟು ಜಲ್ದಿ ಅದು. ನಡಿ ಈಗ ಬರ ಬರ ತೊಳೆದು ಹೊರಗಡೆ ಹೋಗೋಣ. ಅಕ್ಕ ಅಕ್ಕ, ಸೀರೆ ತಂದಿರೋದು ಅತ್ತೆಗೆ ಹೇಳಿದಿ? ಹ್ಞೂ ಹೇಳಿನಿ, ಆಮೇಲೆ ನೋಡ್ತೀನಿ ಅಂತ ಹೇಳಿದಾರೆ. ಹೌದಾ? ಸೀರೆ ನಾನು ಸೆಲೆಕ್ಟ್ ಮಾಡೀನಿ, ಹೆಂಗೈತೆ ಏನೋ ಅಕ್ಕ, ನಿನಗಿಷ್ಟ ಆಯ್ತಾ ಇಲ್ಲ ಹೇಳು? ಇಷ್ಟ ಅಂತ ಕೇಳ್ತಿಯಲ್ಲ ಆರ್ತಿ, ಭಾಳ ಅಂದ್ರೆ ಭಾಳ ಇಷ್ಟಾನು ಆತು, ಅಷ್ಟ ನಿನ್ ಸೀರೆ ತಂದಿದ್ದ ಖುಷಿನೂ ಆತು ನನಗೆ. Thank you so much. ಹೌದು, ಆ ಕಲರ್ ನನ್ಗೆ ಇಷ್ಟ, ಮತ್ತು ಸೂಟ್ ಹಾಕೈತಂತ ನಿನ್ಗೆ ಹೆಂಗೆ ಗೊತ್ತಾತು? ಇಷ್ಟು ದೊಡ್ಡಾಕೆ ಆತ ನಿಂಗೆ ನಂಗೆ ನಂಬೋದಕ್ಕ ಆಗತ್ತಿಲ್ಲ. ಹೆಂಗ್ ಗೊತ್ತಾತಂದ್ರ ನೀನ್ ಇರೋದ ಹಂಗಿದೆಯಲ್ಲ ಅಕ್ಕ, ಗೊಂಬೆ ಗೊಂಬೆ ಇದ್ದಂಗಿದೆ. ನಿನ್ಗೆ ಯಾವ ಸೀರೆ ಉಡ್ಸಿದ್ರು, ಯಾವ ಚೂಡಿದಾರ, ಯಾವ ನೈಟಿ, ಯಾವ್ದು ಅರ್ದಿರೋದು ಬಟ್ಟೆ ಹಾಕಿದ್ರು ಸೂಟ್ ಆಕೈತಿ ನಿನ್ಗೆ. ನಮ್ಮ ಅಕ್ಕ ಹೆಂಗಂತ ನನ್ಗೆ ಗೊತ್ತಾಗಲ್ಲ. ಹ್ಮ್ ಹ್ಮ್ ಹೌದೇನು? ಅಕ್ಕಗೆ ಇಷ್ಟು ಹೊಗಳಿ ಹೊಗಳಿ ಅಟ್ಟಕ್ಕೆ ಏರಿಸ್ಬೇಡವ. ಹೇಳ್ಬೇಕಂದ್ರೆ ನನ್ನ ಮುದ್ದು ತಂಗಿ ನನ್ಗಿಂತ ಸುಂದರವಾಗಿದ್ದಾಳೆ.
ಗುಡ್ಡ ಬರ್ತೀವಿ ಊರಿಗೆ ಹೋಗೋಣ.
ಹ್ಞೂ ಬರ್ತೀನಿ. ಹ್ಞೂ ಹ್ಞೂ ಓಕೆ ಆತ ತಗೋ. ಬರ್ತಾನಂತ ನೋಡ್ರಿ, ಬೇಗ ಕರ್ಕೊಂಡು ಹೋಗ್ರಿ ಅವನಿಗೆ. ಯಾರು ಇಟ್ಕೋತಾರ ಇಲ್ಲ, ಒಂದ್ ಮಾತು ಕೇಳೋದಿಲ್ಲ ಬಿಡೋದಿಲ್ಲ, ಬರೇ ಅವ್ರ ಅಕ್ಕನ ಜೋಡಿ ಜಗಳ ಆಡೋದ ಆಡೋದು. ಕರ್ಕೊಂಡು ಹೋಗ್ರಿ. ಇಲ್ಲಿ ಮಾತು ಕೇಳೋದಿಲ್ಲ, ಬರೇ ಬಿಸ್ಲಾಗ ಅಡ್ಡಾಡ ಅಡ್ಡಾಡ ಅಡ್ಡಾಡಿ ಕರ್ರಾಗ ಆಗ್ಬಿಟ್ಟಿದ್ದಾನೆ. ಇಲ್ಲಿಂದ ಟಿ ಸಿ ಒಯ್ದ ಅಲ್ಲ ಹಚ್ಕೊಂಡ್ಬಿಡ್ರಿ ಅವನಿಗೆ. ಅಲ್ಲಿಂದನ ಅವ್ರ ಚಿಕ್ಕಿ ಜೋಡಿ ಶಾಲೆಗೆ ಹೋಗ್ಲಿ. ಹ್ಞೂ ಓಕೆ, ನೀ ಕಳಿಸ್ರಿ. <laughs> ಖರೇನ ಬರ್ತೀವಿ ಗುಂಡ. ಆತ ತಗೋ ಬಾ, ಮತ್ತೆ ಇಬ್ರು ಕೂಡಿ ಶಾಲೆಗೆ ಹೋಗೋಣ ನಾವು. ಅಕ್ಕ ಬ್ಯಾಗ್ ಎಲ್ಲ ಐತೆ, ಒಂದ್ ಬಟ್ಟೆ ಅದು ಎಲ್ಲ ತುಂಬ್ಕೋತೀನಿ ನಾನು. ಬ್ಯಾಗ್ ಅದ್ರಾಗ ಸಾಲೋದೇ ಇಲ್ಲ ಅವನು ಬಟ್ಟೆ, ಗೋಣಿ ಚೀಲಾಗ ತುಂಬ್ಕೊಂಡು ಹೋಗ್ಬೇಕು ನೀವು ಹೋದ್ರೆ. <laughs> ನೋಡಜ್ಜ ಹೆಂಗ್ ಹೇಳತ್ತಾರ ಅವ್ರು.
ಇಲ್ಲ ತಗೋಪ್ಪಯ್ಯ, ಸುಮ್ಮನೆ ತಮಾಷೆಗೆ ಹೇಳತ್ತಾರವ್ರು. ಈಗ ಬೇಡ ಬರೋದು, ಎರಡ್ ತಿಂಗ್ಳು ಸೂಟಿ ಬಿಡ್ತೈತ್ ನೋಡು, ಅವಾಗ ಬರುವಂತೀನಿ. ಹ್ಮ್ ಆತಾತ. ಆರ್ತಿ ಮಗಳ, ಆತೆ ನಾವ ತಲೆ ಬಚ್ಕೊಳ್ಳೋದು. ಆದ್ರ ಬ್ಯಾಗ್ ಅದು ತಗೊಂಡ್ ಬರ್ರಿ ಹೋಗ್ರಿ, ಹೊರಡ್ತೀವಿ ನಾವು.
ಏ ಕುಂದರಿ, ಈಗಾದ್ರ ಊಟ ಮಾಡಿದ್ರಿ, ಎಲೆ ಅಡ್ಕೆ ಹಾಕೊಂಡು ಒಂದ್ ಸ್ವಲ್ಪ ಹೊತ್ತು ಕುಂದರ್ರಿ. ಪಾಪ ಗಂಗಾನು ಅದು ಇದು ಕೆಲಸ ಮಾಡ್ಕೊಂತ ಒಳಗ ಇದ್ಲಿ. ಈಗ ಮತ್ತೆ ಅವಳು ಒಂದ್ ಸ್ವಲ್ಪ ಹೊತ್ತು ಕುಂತ ಮಾತಾಡೋದ್ ಮಾಡ್ರಿ, ಆಮೇಲೆ ಹೋಗೋಂತ್ರಿ ತಗೊಳ್ರಿ. ಟೈಮ್ ಐತಿ ಇನ್ನು ಮಸ್ತ್. ಈಗ ನಾಲ್ಕು ಗಂಟೆ ನಾಲ್ಕು ಗಂಟೆನೂ ಆಗಿಲ್ರಿ. ಹೋಗೋತ್ರಿ ತಗೊಳ್ರಿ, ಒಂದ್ ಆರು ಏಳು ಗಂಟೆಗೆ ಇಲ್ಲಿಂದ ಬಿಟ್ರು ನೀವು ಏಳುವರೆ ಎಂಟು ಗಂಟೆಗೆ ಅಲ್ಲಿ ಇರ್ತೀರಿ.
ಹ್ಮ್ ಇನ್ನೊಂದ್ ಅರ್ಧ ಗಂಟೆ ಇದ್ದು ಬಿಡ್ತೀವ್ರಿ ಅಪ್ಪ. ಎಷ್ಟೊತ್ತಿದ್ರು ಹೋಗೋದ. ಮತ್ತ ಎತ್ತುಗಳಿಗೆ ಹಿತ್ತಲ್ ಕಡೆ ಕಟ್ಟಾಕ್ ಬಂದೀನಿ, ಆಕಿ ಗೊತ್ತಾಗೋದಿಲ್ಲ ಬಿಡೋದಿಲ್ಲ. ಎತ್ತುಗಳಿಗೆ ಒಂದ್ ಸ್ವಲ್ಪ ಒಳಗ್ ಕಟ್ಟಾಕು, ಬರೋದ್ ಲೇಟ್ ಆತಂದ್ರ ಹೇಳಿದ್ರ ಅವು ಒಡ್ಯಾಕ್ ಬರ್ತಾವು, ನನ್ ಕಟ್ಟಾಕೋದಿಲ್ಲ, ಅವು ಹಗ್ಗನೂ ಬಿಚ್ಚಲ್ಲ ಅಂತ ಹೇಳತ್ತಾಳ್ರಿ. ಅದಕ್ಕ ಒಂದ್ ಸ್ವಲ್ಪ ಹೊತ್ತು ಮುಂಚೆ ಹೋದ್ರೆ ಒಳಗೆ ಎತ್ತುಗಳಿಗೆ ಕಟ್ಟಾಕಕ್ ಬರ್ತೈತೆ. ಬರ್ತೀವಿ ತಗೊಳ್ರಿ, ಇನ್ನೊಮ್ಮೆ ವಸ್ತಿಗ ಬರ್ತೀವಿ, ಆಕಿ ಕರ್ಕೊಂಡ ಬರ್ತೀನಂತೆ. ಆತಾತ ಮಗಳ, ಬ್ಯಾಗ್ ಎಲ್ಲ ಐತವ?
ಬ್ಯಾಗ್ ಒಳಗ ಐತಪ್ಪ, ಆಮೇಲೆ ಹೋಗ್ಬೇಕಾದ್ರೆ ಕೊಡ್ತೀನಿ ತಗೋ. ಆರ್ತಿ ನೋಡ್ ಸಾಕೆಷ್ಟು ಜುಟ್ಟು ಭಾಳ ಮೇಲಕ್ ಐತೇನೋ ಇದು. ಇಲ್ಲ ಕರೆಕ್ಟ್ ಆಗೈತಕ್ಕ, ಹಿಂಗ ಇರ್ಬೇಕು ನನಗೆ. ಹೌದಾ? ಮಲ್ಲಿಗೆ ಹೂ ಕಟ್ಟಿರೋ ಇದಾವ್ ಮುಡ್ಕೋತಿ? ಹ್ಞೂ ಕೊಡಕ್ಕ, ಮುಡ್ಕೋತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ರು ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದ್ದೀರಿ ಅಪ್ಪ. ಏ ಇಲ್ರಿ ಅಪ್ಪ, ಆರಾಮಿಲ್ರಿ. ನೆಗಡಿ ಆಗ್ಬಿಟ್ಟೈತೆ ನನಗೆ. ಎರಡು ದಿನ ಆತು ಫುಲ್ ಮೂಗೆಲ್ಲ ಕಟ್ಕೊಂಡು ಕೆಮ್ಮು ಗಂಟ್ಲು ನೋವು ಎಲ್ಲ ಆಗ್ಬಿಟ್ಟೈತೆ. ನಾನು ನೋಡ್ರಿ ಆರಾಮಿದ್ದೀನಿ ಅಂತ ಹೇಳತ್ತೀನಿ. ಈಗಲೂ ನನ್ನ ಮೂಗೊಳಗ ಮಾತಾಡತ್ತೀನಿ. ಈ ವಿಡಿಯೋದೊಳಗೆ ನಿಮ್ಗೆ ಕೇಳಿಸ್ಬೋದು. ದಯವಿಟ್ಟು ಕ್ಷಮಿಸ್ರಿ, ಎರಡು ದಿನ ವಿಡಿಯೋ ಮಾಡಿಲ್ರಿ ನಾನು. ಎಡಿಟಿಂಗ್ ಮಾಡೋದಕ್ಕಾಗಿಲ್ಲ ಅಂತಲ್ಲ, ನನಗೆ ವಾಯ್ಸ್ ಬರ್ತಿದ್ದಿಲ್ಲ, ಗಂಟ್ಲೆಲ್ಲ ನೋವು ಮೂಗು ಕಟ್ಕೊಂಡಿರೋದಿತ್ತಲ್ರಿ. ವಿಡಿಯೋ ಮಾಡಿದ್ರು ಅದೇನು ಚಲೋ ಬರ್ತಿದ್ದಿಲ್ಲ ಅಂತ ಮಾಡಿಲ್ಲ. ನಮ್ಮ ಅಪ್ಪಾಜಿಯವರು ಇದ್ದಾರೆ. ಈ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗ ಒಂದು ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ ಅಪ್ಪ. ನಾನು ಹೇಳಿದ್ರೆ ಅಷ್ಟೇ ಲೈಕ್ ಕೊಡತ್ತೀರಿ ನೀವು, ಯಾಕ್ರಿ ಹಂಗೆ ಮಾಡತ್ತೀರಿ? ಪ್ಲೀಸ್ ಪ್ಲೀಸ್ ಒಂದೇ ಒಂದು ಲೈಕ್ ಕೊಡ್ರಿ, ನಮಗೂ ಖುಷಿ ಆಕೈತೆ. ಈ ವಿಡಿಯೋ ಎಕ್ಸ್ಪೋರ್ಟಿಗೆ ಕೊಟ್ಟು ನಾನು ಅಡುಗೆ ಮಾಡ್ಬೇಕ್ರಿ. ದಯವಿಟ್ಟು ಕ್ಷಮಿಸ್ರಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಂತ ಯಾರೂ ಬೇಸರ ಆಗಬೇಡ್ರಿ. ಇದೇ ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂದ್ರೆ ನಂಗೆ ಕಮೆಂಟ್ ಹಾಕ್ರಿ, ಇದೇ ವಿಡಿಯೋ ಕಂಟಿನ್ಯೂ ಆಕೈತೆ. ಇಲ್ಲ ಅಂತಂದ್ರೆ ಗಂಗಾ ಅವ್ರ ಅಪ್ಪಾಜಿ ಬಂದಿದ್ದು ಇದ ಕೊನೆ ಆಗಿರ್ತೈತ್ರಿ. ಯಾಕಂದ್ರೆ ಭಾಳ ದಿನ ಆತಲ್ರಿ, ನಿಮಗೂ ಬೋರ್ ಆಗ್ತಿರ್ತೈತೆ.
ಬೋರ್ ಏನು ಆಗ್ತಿಲ್ಲ. ಈ ವಿಡಿಯೋಸ್ಗಳನ್ನ ಇಷ್ಟಪಟ್ಟ ನೋಡಾತೀರಿ, ನನಗೂ ಭಾಳ ಖುಷಿ ಆಗತೈತ್ರಿ. ಆತ್ರಿ ಅಪ್ಪ, ಬರೋಣ್ರಿ, ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಹ್ಞೂ.